Hello friends, previous ವಿಡಿಯೋದಲ್ಲಿ ನಾನು ತಿರುಪತಿಗೆ ಯಾವ ರೀತಿ ಬಂದ್ವಿ, ಸ್ಟೇ ಮಾಡಿರೋದು ಎಲ್ಲ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ವಲ್ಲ. ಬಟ್ ಈ ವಿಡಿಯೋದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿರೋ ರೀತಿ ಮತ್ತು ಅಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇತ್ತು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ಮಧ್ಯರಾತ್ರಿಲಿ ನಾವು ಬಂದು ಬರ್ತಾ ಇರೋದು ದೇವಸ್ಥಾನಕ್ಕೆ ಸುಮಾರು ಎರಡು ಗಂಟೆ ಆಗಿತ್ತು ರೂಮ್ ಬಿಟ್ಟಾಗ. ಸೊ ಎರಡು ಗಂಟೆಗೆ ನಾವು ಬರ್ತಾ ಇದ್ದೀವಿ ಅಂದರೆ ನಾವು ಎದ್ದೆದ್ದು ಸ್ನಾನ ಮಾಡಿದ್ದು ಎಲ್ಲ ಬಂದು ಟ್ವೆಲ್ ತರ್ಟಿ ಒನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ವಿ ಎಲ್ಲ. ಆ ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಟೂ ತರ್ಟಿ ಆಯಿತು. ಸೊ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದು, ದೇವಸ್ಥಾನದ ಒಳಗಡೆ ಹೋಗೋಷ್ಟರಲ್ಲಿ ತ್ರೀ ತರ್ಟಿ ಆಯಿತು. ಟಿಕೆಟ್ಸ್ ಕೂಡ ಈ ಥರ ಚೆಕ್ ಮಾಡ್ತಾರೆ ಅಲ್ಲಿ. ಆಮೇಲೆ ಇವಾಗ ಯಾವ ರೀತಿ ಕೂಡ ರಶ್ ಇಲ್ಲ ಅಲ್ಲಿ ದೇವಸ್ಥಾನದಲ್ಲಿ. ಈಗ ಇಲ್ಲಿ ಹಾಲ್ ಕಾಣಿಸ್ತಿದೆಯಲ್ಲ, ಇದು ಯಾವಾಗಲೂ ಫುಲ್ ಇರುತ್ತಂತೆ. ನಾನು ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ಹೇಳ್ತಾ ಇದ್ರು ನಮ್ಮತ್ತೆ ಇದು ಪೂರ್ತಿ ಕಂಪ್ಲೀಟ್ ಆಗಿರುತ್ತೆ ಇಲ್ಲಿ. ಬಟ್ ಇವತ್ತು ಮಾತ್ರ ಯಾವುದೇ ರೀತಿ ರಶ್ ಇರಲಿಲ್ಲ. ನನಗನ್ಸಿದ ಮಟ್ಟಿಗೆ ನಾವು ಬರುವಾಗ ಸಖತ್ ಮಳೆ ಇತ್ತಲ್ವ, ಸೊ ಆ ಕಾರಣಕ್ಕೆ ಬಂದಿಲ್ಲವೋ ಏನೋ ಗೊತ್ತಿಲ್ಲ ಜನ. ಬಟ್ ಯಾವುದೇ ರೀತಿ ರಶ್ ಇಲ್ಲ. ನಾವು ನಿಂತಿದ್ದೀವಲ್ವ, ಅದು ಮಾತ್ರ ಕ್ಯೂ ಇದ್ದಿದ್ದು. ಟೈಮ್ ನೋಡಿ ಬೇಕಾದರೆ ಅಲ್ಲಿ ತ್ರೀ ತರ್ಟಿ ಆಗಿದೆ. ಸೊ ಒಳಗಡೆ ಬಿಡ್ತಾಯಿದ್ರು, ಹೋಗ್ತಾ ಇದ್ದೀವಿ. ಫೋನ್ ಕಲೆಕ್ಟ್ ಮಾಡ್ಕೊಳ್ತಾರೆ ಇಲ್ಲಿ. ಹೊರಗಡೆ ಕೂಡ ಒಂದು ಕಲೆಕ್ಟ್ ಮಾಡ್ಕೊಳ್ಳೋದಿದೆ ಅಲ್ಲಿ. ಅಲ್ಲಿ ಬೇಕಾದರೂ ಕೊಡ್ಬೋದು, ಇಲ್ಲಿ ಬೇಕಾದರೂ ಕೊಡ್ಬೋದು. ಇಲ್ಲಿ ಒಂದಿದೆ ನೋಡಿ. ಬಟ್ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹಾಗೆ ಮುಂದೆ ಬಂದು ಮತ್ತೆ ವಾಪಸ್ ಹೋಗಿ ಫೋನನ್ನು ಕೊಟ್ಟು ಬಂದಿದ್ದೆ ಅಲ್ಲಿ. ಬಟ್ ಆಮೇಲೆ ನೋಡಿ ದರ್ಶನ ಮಾಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ ಫೈವ್ ತರ್ಟಿ ಆಯಿತು. ನಾವು ಒಂದು ಮಿಸ್ಟೇಕ್ ಏನು ಮಾಡಿದ್ದು ಅಂದರೆ ವಾಟರ್ ಬಾಟ್ಲನ್ನು ತೊಗೊಂಡು ಹೋಗಿರಲಿಲ್ಲ. ಯಾಕಂದರೆ ಮಕ್ಕಳು ತುಂಬ ನಿದ್ದೆಗಣ್ಣಲ್ಲಿದ್ದರು, ಪಾಪ ಅವರು ಬಾಯಾರಿಕೆ ಆಗ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಬಟ್ ನಾವು ದರ್ಶನ ಒನ್ ಅವರಲ್ಲೆಲ್ಲ ಆಗಿಬಿಡುತ್ತೆ ಅಂತಂದು ನಾವು ವಾಟರ್ ಬಾಟ್ಲೆಲ್ಲ ತೊಗೊಂಡು ಹೋಗಿರಲಿಲ್ಲ. ಬಟ್ ಮನೆಯಲ್ಲಿ ಕೂಡ ಬರುವಾಗ ನೀರು ಕುಡ್ಕೊಂಡು ಬಂದಿದ್ವಿ. ಮಕ್ಕಳಿಗೆ ತುಂಬ ಕಷ್ಟ ಆಯಿತು ನೀರು ಇಲ್ಲದೆ, ಸುಸ್ತಾಯಿತು ಪಾಪ, ನಿದ್ದೆ ಕೂಡ ಇರಲಿಲ್ಲ. ಬಟ್ ಇವಾಗ ಬೆಳಗಿನ ಜಾವ ಹೇಗಾಗ್ತಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ. ಬೆಳಗಿನ ಜಾವ ಅನ್ನೋಷ್ಟರಲ್ಲಿ ನಾವು ತುಂಬ ಫ್ರೆಶ್ ಆಗಿಬಿಟ್ವಿ. ಆವಾಗಿದ್ದದ್ದು ಮೂಡು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಬೆಳಕು ನೋಡೋಷ್ಟರಲ್ಲಿ ಯಾವುದೋ ಟಯರ್ಡ್ ಇರಲಿಲ್ಲ.
ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಶಾಂತವಾಗಿತ್ತು ನೋಡಿ. ನಾವು ಯಾವ ಟೈಮಲ್ಲಿ ಬುಕ್ ಮಾಡಿದ್ವಿ ಗೊತ್ತಿಲ್ಲ, ಒಂದು ಸ್ವಲ್ಪ ಕೂಡ ರಶ್ ಇರಲಿಲ್ಲ. ಬೆಳಗ್ಗೆ ಫೋರ್ ತರ್ಟಿ ಹಾಂ ಹೊರಗಡೆ ಬರೋಷ್ಟರಲ್ಲಿ ಸಿಕ್ಸ್ ತರ್ಟಿ ಆಯಿತು, ಸಿಕ್ಸ್ ಸಿಕ್ಸ್ ಆಯಿತು. ಆಮೇಲೆ ಅಲ್ಲೇ ಕೂಡ ವರಾಹ ಸ್ವಾಮಿ ಕೂಡ ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ. ಆಮೇಲೆ ಎಲ್ಲ ಕಡೆಯೂ ಇವಾಗ ಕಾರ್ತಿಕ ಅಮಾವಾಸ್ಯೆ ಇರೋದ್ರಿಂದ ಕಾರ್ತಿಕ ದೀಪನ ಯಾವ ದೇವಸ್ಥಾನದಲ್ಲೂ ಮಿಸ್ ಮಾಡಬಾರ್ದು ಅಂತಲೇ ಬಂದಿದ್ವಿ. ಸೊ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ದೀಪ. ಸೊ ಅಲ್ಲಿ ಎಲ್ಲ ಹೋಗಿ ನಾವು ಕಾರ್ತಿಕ ದೀಪನ ಹಚ್ಚಿ ಬಂದಿದ್ದರು. ಆಲ್ರೆಡಿ ನನ್ನ ಹಸ್ಬೆಂಡ್ ಹಚ್ಚಿ ಬಂದಿದ್ದರು, ಬಟ್ ನಾವು ಹಾಗೆ ಬಂದ್ವಿ. ಸೊ ಶಾಪ್ ಕೂಡ ಆವಾಗ ಆವಾಗ ಓಪನ್ ಆಗ್ತಿತ್ತು. ಇನ್ನೂ ಸಿಕ್ಸ್ ಓ ಕ್ಲಾಕ್ ಆಗಿತ್ತಲ್ವ, ಆಗಷ್ಟೇ ಕೆಲವೊಂದು ಟಿಫಿನ್ದೆಲ್ಲ ಓಪನ್ ಇತ್ತು, ಬಟ್ ಬೇರೆ ಯಾವುದು ಶಾಪ್ಸ್ ಅಷ್ಟು ಓಪನ್ ಇರಲಿಲ್ಲ. ಕೆಲವೊಂದು ಆಟ ಸಾಮಾನಿಂದು ಶಾಪ್ಸ್ ಎಲ್ಲ ಇತ್ತು, ಬಟ್ ಬೇರೆ ಯಾವುದಿರಲಿಲ್ಲ. ಕಲ್ಯಾಣಿ ನೋಡಿ ಎಷ್ಟು ಚೆನ್ನಾಗಿತ್ತು. ಹೋಗಬೇಕು ಅಂದ್ಕೊಂಡ್ವಿ, ಬಟ್ ನಮಗೆ ಮುಂದೆ ಶ್ರೀಶೈಲಕ್ಕೆ ಹೋಗೋದ್ರಿಂದ ಟೈಮ್ ಆಗೋದಿಲ್ಲ ಅಂದ್ಕೊಂಡು ನಾವು ಹೋಗಲಿಲ್ಲ. ಇಲ್ಲಿ ನೋಡಿ, ಇದು ಉತ್ಸವ ಮೂರ್ತಿ ಅನಿಸುತ್ತೆ ಇದು, ಎಷ್ಟು ಚೆನ್ನಾಗಿತ್ತು. ದೇವಸ್ಥಾನ ಕಂಪ್ಲೀಟಾಗಿ ನೋಡಿದ್ವಿ. ಫಸ್ಟ್ ಟೈಮ್ ಅಲ್ವಾ, ತುಂಬ ಎಕ್ಸೈಟ್ ಆಗಿದ್ವಿ ತಿರುಪತಿ ಇದೆಲ್ಲ. ಬಟ್ ಈ ಸರ್ತಿ ಪ್ಲ್ಯಾನ್ ಮಾಡಿದ್ವಿ, ವರ್ಷ ವರ್ಷ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ದೇವರಿಗೆ ನಮ್ಮನ್ನು ಕರ್ಸ್ಕೊಳ್ಳೋದು ಇದ್ದರೆ ನಮಗೆ ಹೋಗೋ ಟೈಮ್ ಬಂದೇ ಬರುತ್ತೆ. ತುಂಬ ಖುಷಿ ಆಗ್ತಾಯಿದೆ ತಿರುಪತಿ ದೇವಸ್ಥಾನ ನೋಡಿಬಿಟ್ಟು. ಎಲ್ಲರೂ ಬರಬೇಕು, ಏನೋ ಒಂದು ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ, ಯಾವತ್ತೂ ಮಿಸ್ ಮಾಡಬಾರ್ದು ಅನ್ನಿಸ್ತಾ ಇದೆ. ಇಷ್ಟು ಪಾಸಿಟಿವ್ ಎನರ್ಜಿ ನಾನು ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ ಅನಿಸುತ್ತೆ ಮೇ ಬಿ. ತುಂಬ ಪ್ರಶಾಂತವಾಗಿ, ತುಂಬ ಕಾಮಾಗಿ ದರ್ಶನ ಆಯಿತು. ಸೊ ಮಕ್ಕಳು ಕೂಡ ಫ್ರೆಶ್ ಆದ್ರಲ್ವ, ಪಾಪ ಇಷ್ಟು ಓಡಾಡ್ತಿದಾರಲ್ವ ಇವರು, ಇವ್ರಿಗೆ ನೀರು ಕೂಡ ಕುಡ್ದಿಲ್ಲ ಇನ್ನು. ಹೊರಗಡೆ ಹೋದ್ಮೇಲೆ, ದೇವಸ್ಥಾನದಿಂದ ಹೊರಗಡೆ ಹೋದ್ಮೇಲೆ ನೀರು ಕುಡಿಯೋದು ಸ್ವಲ್ಪ. ಹಾಗಾಗಿ ನಾವು ಸ್ವಲ್ಪ ಟೀ ಕುಡಿಯೋಣ, ಫ್ರೆಶ್ ಆಗೋಣ, ಒಂದು ವಾಟರ್ ಬಾಟಲ್ ತೊಗೊಂಡ್ವಿ, ಮಕ್ಳಿಗೆ ಕುಡಿಸಿದ್ವಿ. ಮಕ್ಕಳೆಲ್ಲ ಸ್ವಲ್ಪ ಹಾಲು ಕುಡಿತಾರಲ್ಲ ನನ್ನ ಮಕ್ಕಳು, ಸೊ ಹಾಗಾಗಿ ಅಷ್ಟು ಬೆಳಗ್ಗೆ ಸ್ವಲ್ಪ ಅವ್ರಿಗೆ ಹಾಲು ಕುಡಿಸಿದ್ವಿ. ನಾವೆಲ್ಲ ಸ್ವಲ್ಪ ಟೀ ತೊಗೊಂಡ್ವಿ, ಕೆಲವೊಬ್ಬರು ಬ್ರೇಕ್ಫಾಸ್ಟ್ ಮಾಡೋರು ಅದು ಕೂಡ ಮಾಡಿದ್ವಿ. ಸೊ ಬಂದು ಇವಾಗ ರೂಮಿಗೆ ಹೋಗಬೇಕು, ಎಲ್ಲ ಬಂದ್ವಿ. ರೂಮಿಗೆ ಹೋದ್ಮೇಲೆ ಎಲ್ಲ ಲಗೇಜನ್ನು ಪ್ಯಾಕ್ ಮಾಡಿಕೊಂಡು ನಾವು ಶ್ರೀಶೈಲಕ್ಕೆ ಹೋಗಬೇಕು. ಮಕ್ಕಳು ಮಾತ್ರ ಎಲ್ಲಿ ಹೋದ್ರೂ ಆಟ ಸಾಮಾನು ಮಾತ್ರ ಬಿಡೋದಿಲ್ಲ ಅವರು, ಎಲ್ಲಿ ಕಾಣಿಸುತ್ತೋ ಅಲ್ಲಿ ಒಂದೊಂದು ಪರ್ಚೇಸಿಂಗ್ ಇರೋದೆ. ಸೊ ಈ ಥರ ಮಕ್ಕಳು ಮಾಡ್ತಾರೆ, ಬಟ್ ಅವ್ರಿಗೆ ಏನು ಕೊಡಿಸ್ತೀವಿ ಅಲ್ವಾ, ಅದು ನಮ್ಗೆ ಖುಷಿ, ಅದೇ ಎಂಜಾಯ್ಮೆಂಟ್. ಅವ್ರು ಕೇಳೋದು ನಾವು ಕೊಡಿಸೋದು ಖುಷಿ ಅನಿಸುತ್ತೆ. ಸೊ ಈ ಥರ ಎಲ್ಲ ನಾವು ತಿರುಪತಿಲಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ನೆಕ್ಸ್ಟು ಇಲ್ಲಿ ನೋಡಿ, ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ತೋರಿಸ್ತಿದ್ದಾರೆ ಅದನ್ನು, ಮಕ್ಕಳಿಗೆ ಯಾವ ರೀತಿ ಆಡೋದು ಅಂತ. ಸೊ ಈ ಥರದ ಆಟ ಸಾಮಾನು ಇರಲಿಲ್ಲ, ಸೊ ಆತ ಹಾಗಾಗಿ ಅದನ್ನು ತಗೊಂಡ್ರು ಅವರು ಇಷ್ಟಪಟ್ಟು.
ಸೊ ಇನ್ನೂ ಕೂಡ ನಮ್ಮದು ಟ್ರಾವೆಲ್ ಇನ್ನೂ ಮುಂದೆ ಇದೆ. ತಿರುಪತಿಗೆ ಹೋಗಿ ಹೋದ್ಮೇಲೆ, ಶ್ರೀಶೈಲಕ್ಕೆ ಹೋದ್ಮೇಲೆ ಮತ್ತೆ ಬಂದು ಮಂತ್ರಾಲಯ, ಮಂತ್ರಾಲಯದಿಂದ ಮುಂದೆ ಹೋಗಬೇಕು. ಅಲ್ಲಿ ನೋಡಿ, ಅದೇ ನಮ್ಮ ರೂಮು, ಅಲ್ಲಿ ಹೋಗೋದಿತ್ತು. ಸೊ ರೂಮ್ನೆಲ್ಲ ವೆಕೇಟ್ ಮಾಡಿಕೊಂಡು ಮತ್ತೆ ನಾವು ಶ್ರೀಶೈಲಕ್ಕೆ ಹೊರಟ್ವಿ. ಶ್ರೀಶೈಲದಿಂದ ಮತ್ತೆ ಮಂತ್ರಾಲಯಕ್ಕೆ ಹೋಗಬೇಕಲ್ವ, ಸೊ ಸ್ವಲ್ಪನೂ ರೆಸ್ಟ್ ಮಾಡಲಿಲ್ಲ. ರೂಮಿಗೆ ಬಂದ ತಕ್ಷಣ ನೈನ್ ತರ್ಟಿಗೆಲ್ಲ, ನೈನ್ ಓ ಕ್ಲಾಕ್ ನೈನ್ ಓ ಕ್ಲಾಕೆಲ್ಲ ಬಿಟ್ಬಿಟ್ವಿ ನಾವು. ನೈನ್ ಓ ಕ್ಲಾಕ್ ಬಿಟ್ಟ ಮೇಲೆ ಗಾಡೀಲೇ ಮಲಗಿದ್ರಾಯ್ತು ಅಂತ ಹೊರಟ್ವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾಳೆ ಸಿಗ್ತೀನಿ. ಸೊ ತಿರುಪತಿಗೆ ಗುಡ್ ಬಾಯ್ ಹೇಳ್ತಾ, ನೆಕ್ಸ್ಟ್ ಮುಂದಿನ ವರ್ಷ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಹೇಳ್ತೀನಿ.